ಈಗ ಕಾರ್ಯಕ್ರಮದ ಉದ್ಘಾಟನೆ ಶ್ರೀಮತಿ ಮಂಜುಳಾ ಶಿವಪ್ರಸಾದ್, ನಿವೃತ್ತ ಪ್ರಾಂಶುಪಾಲರು, ಅಕಾಡೆಮಿಕ್ ಡೀನ್, ಮೈಸೂರು ಮತ್ತು ಹಾಗೂ ವೇದಿಕೆ ಮೇಲೆ ಆಸೀನರಾಗುವಂತಹ ಎಲ್ಲ ಗಣ್ಯರಿಂದ ಗಣ್ಯರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಎಲ್ಲರೂ ಸಹ ದೀಪವನ್ನು ಬೆಳಗಿಸಬೇಕಂತ ಕೋರ್ಕೊಳ್ತೇನೆ.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ನಿಟ್ಟು ಸೀರೆದೆಯನು ಬೆಳಗಿಸಿ ಬಂದೆ, ನಿರಾಶೆ ಎದೆಯನು ತೊಳಗಿಸಿ ಬಂದೆ. ಹೆಣ್ಣಿನ ಕಂಬನಿ ಬತ್ತಿಸ ಬಂದೆ, ಆಶಾ ಜ್ಯೋತಿಯ ಹೊತ್ತಿಸ ಬಂದೆ. ದೀನರ ಬಾಳನು ಮುಸುಕಿದ ಕಾಳವ ಕಬಳಿಸಿ ಬಂದೆ.
ಈಗ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಶ್ರೀಮತಿ ಮಂಜುಳಾ ಶಿವಪ್ರಸಾದ್ ಸರ್ ಶಿವಪ್ರಸಾದ್ ಮೇಡಮ್ ರವರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಶರಣು ವಿಶ್ವವಚನ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕಿಯಾಗಿರುವಂಥ ರೂಪಾ ಕುಮಾರಸ್ವಾಮಿ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರು ನನ್ನ ವಿದ್ಯಾರ್ಥಿ ಭಾಗ್ಯರಾಜ್ರವರೇ, ಎಸ್ ಡಿ ಎಂ ಸಿ ಕಾರ್ಯಕರ್ತರಾಗಿರುವಂತಹ ಮಾಧುರವರೇ, ಅತಿಥಿ ಶಿಕ್ಷಕರಾಗಿರುವಂತಹ ಮಹಾದೇವ ಸ್ವಾಮಿಯವರೇ, ನನ್ನ ಪ್ರಾಥಮಿಕ ಶಾಲೆಯ ನೆಚ್ಚಿನ ವಿದ್ಯಾರ್ಥಿಗಳಿಬ್ಬರು ಧನಲಕ್ಷ್ಮಿ ಮತ್ತು ಜಯಶ್ರೀ. ಈ ದಿನ ಹಾಗೂ ಪುಟಾಣಿ ಮಕ್ಕಳೇ, ನನಗೆ ಯಾವಾಗಲೂ ಪ್ರಾಥಮಿಕ ಶಾಲೆ ಅಂತಂದರೆ ಅದು ಸ್ವರ್ಗ ಸುಖ ಅಂತ ಭಾವಿಸ್ತೇನೆ. ಏಕೆಂದರೆ ಪ್ರಾಥಮಿಕ ಶಾಲೆಗೆ ಬಂದಾಗ ಚಿಕ್ಕ ಮಕ್ಕಳನ್ನು ನೋಡಿದಾಗ, ಅವರ ಮುಗ್ಧತೆಯನ್ನು ನೋಡಿದಾಗ ಯಾಕೆ ಇವರೆಲ್ಲ ದೊಡ್ಡವರಾಗ್ತಾರೆ ಅಂತ ಒಂದೊಂದ್ಸಲ ಪ್ರಶ್ನೆ ಮೂಡುತ್ತೆ. ಯಾಕೆಂದರೆ ಅವ್ರು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಪರಿಸರದಲ್ಲಿ ಏನಿರುತ್ತೆ, ಏನು ಬೇಕು ಬೇಡ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರಲ್ಲ. ಕೆಲವೊಮ್ಮೆ ಬೇಕು ಬೇಡ ಅನ್ನುವುದರ ಅರಿವು ಅವರಿಗಿಲ್ದನೆ ಕೆಲವು ಸಂದರ್ಭಗಳು, ಘಟನೆಗಳು ನಡೆದೋಗ್ಬಿಡುತ್ತೆ. ಆದ್ದರಿಂದ ಈ ರೂಪಾ ಕುಮಾರಸ್ವಾಮಿಯವರು ನಾವು ಹಲವಾರು ವರ್ಷಗಳಿಂದ ಏನು ಮಾಡಿದ್ವಿ ಅಂದರೆ, ಶಾಲೆಗಳೆಡೆಗೆ ವಚನಗಳ ನಡಿಗೆ ಅನ್ನೋ ಕಾರ್ಯಕ್ರಮವನ್ನು ಇವರು ನಡೆಸ್ಕೊಂಡು ಬಂದಿದ್ದರು. ಇವ್ರ ಜೊತೆಗೆ ಸೇರಿಕೊಂಡು ನಾವು ಕೂಡ ಈ ಚಿಕ್ಕ ಮಕ್ಕಳಿಗೆ ಇದನ್ನ ಪ್ರಾರಂಭ ಮಾಡಿದ್ರೆ, ಚಿಕ್ಕ ಮಕ್ಕಳಿಂದಲೇ ಇದನ್ನು ಹೇಳೋದಕ್ಕೆ ಶುರು ಮಾಡಿದ್ರೆ ಅವರಲ್ಲಿ ಮೌಲ್ಯವರ್ಧನೆ ಆಗತ್ತೆ. ಅಂದರೆ ಒಳ್ಳೆಯದಕ್ಕೆ ಹೆಚ್ಚು ಒತ್ತನ್ನು ಅವರು ಕೊಡ್ತಾರೆ. ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಏನಾಗುತ್ತೆ, ಅವರಿಗೆ ಮನವರಿಕೆ ಮಾಡಿಕೊಂಡು ತಪ್ಪು ದಾರಿಗೆ ಹೋಗ್ದಂಗೆ ಒಳ್ಳೆ ದಾರಿಯಲ್ಲಿ ನಡಿಬೇಕು ಅನ್ನೋದು ನಮ್ಮ ಆಶಯ. ನಮ್ಗೇನಾಗಿದೆ ಅಂದರೆ, ನಾವೀಗಾಗಲೇ ಒಂದು ಹಂತ ತಲುಪಿಟ್ಟಿದ್ವಿ, ಮನೆಗೆದ್ದು ಮಾರು ಗೆಲ್ಲು ಅನ್ನೋ ಸುಭಾಷಿತ ಇದೆ. ಅಲ್ಲಿ ನಾವು ಮನೆಯಲ್ಲಿ ಏನೇನು ಮಾಡಬೇಕು, ನಮ್ಮ ಮಕ್ಕಳಿಗೆ, ನಮ್ಮ ಅತ್ತೆ ಮಾವ, ದೊಡ್ಡವ್ರಿಗೆ, ಗಂಡ ಮಕ್ಕಳು ಎಲ್ಲರನ್ನೂ ಮಾಡಿ ಅವ್ರನ್ನ ಮುಂದಕ್ಕೆ ತಂದು ನಮ್ಮ ಮನೆ ಕರ್ತವ್ಯನೆಲ್ಲ ಮುಗಿಸ್ಕೊಂಡು ನಿವೃತ್ತಿಯನ್ನು ಹೊಂದಿದ ಮೇಲೆ, ಹೊಂದೋಕೆ ಮೊದಲು ಕೂಡ ಅನೇಕ ವಿದ್ಯಾರ್ಥಿಗಳು ನಮ್ಮ ಮನೆಯಲ್ಲಿದ್ದು ಊಟ ವಸತಿಯನ್ನು ಪಡೆದು ಅವರಿವಾಗ ಒಳ್ಳೊಳ್ಳೆ ಜಾಗದಲ್ಲಿ ಶಿಕ್ಷಕರ ವೃತ್ತಿನಲ್ಲಿರೋರಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿರೋರಿದ್ದಾರೆ, ಲಾಯರ್ಸ್ ಇದ್ದಾರೆ, ಕಮಿಷನರ್ ಆಗಿದ್ದಾರೆ, ಮತ್ತು ಇನ್ನು ಬೇರೆ ಬೇರೆ ಶಿಕ್ಷಕ ವೃತ್ತಿನಲ್ಲಿ ಅನೇಕ ರೀತಿಯ N C R T syllabus ಮಾಡಿಕೊಂಡು ಅಲ್ಲಿ ಪಾಠ ಮಾಡೋರು, ಸಂಸ್ಥೆಯನ್ನು ಶಾಲೆಗಳನ್ನು ತೆರೆದಿರುವಂಥವ್ರು, ಅಧ್ಯಕ್ಷತೆ ಸ್ಥಾನವನ್ನು ವಹಿಸ್ಕೊಂಡಿರೋರು ಅಂಥವ್ರು, ಧನಲಕ್ಷ್ಮಿ ಥರ ವೃತ್ತಿಯನ್ನು ಬಿಸ್ನೆಸ್ ಏನು ವ್ಯಾಪಾರ, ವ್ಯಾಪಾರ ಅಂದರೆ ವ್ಯಾಪಾರದಲ್ಲಿ ಒಂದೇ ಇಲ್ಲ. ಅವ್ರ ಯಜಮಾನ ತರಕಾರಿ ವ್ಯಾಪಾರ ಮಾಡ್ತಿದ್ರು, ಇವಳು ಯೋಚನೆ ಮಾಡಿದ್ಲು, ನಾನು ಸ್ವಲ್ಪ ಓದಿದ್ದೀನಿ, ಯಾಕಂದರೆ ಆಗಿನ ಕಾಲದಲ್ಲಿ ಹಾಗಿತ್ತು ಸ್ವಂತದಲ್ಲಿ, ಆಮೇಲೆ ಹೇಗಾಗುತ್ತಾ ಹೆಣ್ಮಕ್ಳಿಗೆ ಆ ರೀತಿ ಅವ್ರ ಜವಾಬ್ದಾರಿಯನ್ನು ಕಳ್ಕೋಬೇಕು ಅಂತೇಳಿ ತಂದೆ ತಾಯಿಗಳು ಮದುವೆ ಮಾಡ್ತಾಯಿದ್ರು. ಈಕೆಯ ಮಕ್ಕಳಿಬ್ಬರು ಕೂಡ ಈಗ ತುಂಬ ಉತ್ತಮ ಶಿಕ್ಷಣವನ್ನು ಕೊಡಿಸಿ ಹೆಣ್ಮಕ್ಳಿಗೆ ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ. ಈಕೆಯ ಮಕ್ಕಳು ಕೂಡ ಒಳ್ಳೊಳ್ಳೆ ಶಿಕ್ಷಣವನ್ನು ಪಡಿತಾ ಇದ್ದಾರೆ, ಒಂದು ಸ್ಥಾನಕ್ಕೆ ಅವ್ರು ಮುಟ್ತಾ ಇದ್ದಾರೆ. ಯಾಕೆ ಹೀಗಾಯಿತು ಅಂತಂದರೆ ಅವ್ರಿಗೆಲ್ಲ ಶಿಕ್ಷಣದ ಬಗ್ಗೆ ಹೆಚ್ಚು ಅರಿವು ಮೂಡ್ತು. ಈಗ ನಾವು ಏನಾದರೂ ಒಂದು ಸ್ವಲ್ಪ ನಮ್ಮಲ್ಲಿ ಕೊರತೆ ಇದ್ದರೆ, ಸರಿಯಾಗಿ ಊಟ ಸಿಗಲಿಲ್ಲ ನಮಗೆ ಅಂದರೆ ಊಟದ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸ್ತೀವಿ ಅಲ್ವಾ? ನಾವು ಚೆನ್ನಾಗಿ ಓದಲಿಲ್ಲ ಅಂತಂದರೆ ನಮ್ಮ ಮಕ್ಕಳಾದ್ರೂ ಚೆನ್ನಾಗಿ ಓದಲಿ, ಮುಂದೆ ಬರಲಿ ಅನ್ನೋ ಆಸಕ್ತಿಯನ್ನು ವಹಿಸಿ ನಮ್ಮ ಕಷ್ಟನೆಲ್ಲ ಅವ್ರಿಗೆ ಹೇಳದೆ ಅವ್ರನ್ನ ಮುಂದೆ ತರೋದಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ರೀತಿಯಾಗಿ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡುವಂಥದ್ದು ಈಗ ತುಂಬ ಅನುಕೂಲತೆಗಳನ್ನು ಕೂಡ ಇದೆ. ಹಾಗೆ ಎಲ್ಲರೂ ಕೂಡ ಮನಸ್ಸಲ್ಲಿ ಮಾಡ್ತಿದ್ದಾರೆ. ಭಾಗ್ಯರಾಜ್ ಅವರು ಕೂಡ ಅಷ್ಟೇ. ಇವತ್ತು ನಾನು ಈ ಶಾಲೆಗೆ ಯಾಕೆ ಬಂದಿದ್ದೀನಿ? ಮೈಸೂರಿನಿಂದ ನಾವಿರುವ ಸ್ಥಳದಿಂದ ರೂಪಕುಮಾರ ಸ್ವಾಮಿಯವರು ನಾವು ಮನಸ್ಸು ಮಾಡಿ ಇಲ್ಲಿ ನಮಗೆ ಗೊತ್ತಿರುವಂಥ ಒಂದು ಶಾಲೆ ಯಾವುದದು? ಭಾಗ್ಯರಾಜನ ನನ್ನ ವಿದ್ಯಾರ್ಥಿ, ನಾನು ವಿದ್ಯೆಯನ್ನು ಕಲಿಸಿದಂಥ ವಿದ್ಯಾರ್ಥಿ ಇವತ್ತಿನ ದಿವಸ ಒಂದು ಸ್ಥಾನದಲ್ಲಿದ್ದಾರೆ. ಹೆಡ್ ಮಾಸ್ಟರ್ ಆಗಿದ್ದಾರಲ್ವ ಅವರು, ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ರಂಗೂಪುರದಲ್ಲಿ. ಅದು ಒಂದು ಪ್ರಾಥಮಿಕ ಶಾಲೆ.
ಅಲ್ಲಿ ಏನಿದೆ ಸವಲತ್ತು, ಏನಿಲ್ಲ, ಮಕ್ಕಳು ಹೇಗಿದ್ದಾರೆ, ಅವರಿಗೆ ನಾವು ಯಾಕೆ ಅಲ್ಲಿ ಹೋಗಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಬಾರ್ದು, ಅವರು ಏನು ತಿಳ್ಕೊಂಡಿದ್ದಾರೆ ಅನ್ನೋದನ್ನು ನಾವು ಪರೀಕ್ಷೆ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ನೆಲ್ಲ ಕೊಟ್ಟು ಒಂದಷ್ಟು ಬರೆಯೋದಕ್ಕೆ ಲೇಖನ ಸಾಮಗ್ರಿಗಳನ್ನೆಲ್ಲ ಕೊಟ್ಟು ಅವರು ಇರುವಂಥದ್ದನ್ನು ನೋಡಿ ಅವರಲ್ಲಿ ಇಲ್ದಲೇ ಇರುವಂಥದ್ದನ್ನು ಕೆಲವು ವಿಚಾರಗಳನ್ನು ನಾವು ತಿಳಿಸ್ಬೇಕು ಅನ್ನೋದು ನನಗೆ ಮನಸ್ಸಿಗೆ ಬಂತು. ಹಾಗಾಗಿ ನಿಮ್ಮ ಹೆಡ್ ಮಾಸ್ಟ್ರು ಕೂಡ ಬನ್ನಿ, ಹೋದ ವರ್ಷದಿಂದ ಕರೀತಾ ಇದ್ರು, ಬನ್ನಿ ಮೇಡಮ್ ನಮ್ಮ ಶಾಲೆಗೆ ಬನ್ನಿ, ನಮ್ಮ ಮಕ್ಕಳಿಗೆ ಕಾರ್ಯಕ್ರಮ ಮಾಡಿ. ಅವರು ದಿನ ನಾವು ಹೇಳ್ತಿರ್ತೀವಿ, ಆದರೆ ಬೇರೆಯವ್ರು ಬಂದು ಹೇಳಿದಾಗ ಅವ್ರಿಗೆ ಸ್ವಲ್ಪ ಹೆಚ್ಚು ಮನಸ್ಸಿಗೆ ಹೋಗುತ್ತೆ, ಅವರಲ್ಲಿ ಮೌಲ್ಯವರ್ಧನೆ ಆಗಲಿ ಅನ್ನೋದನ್ನು ಆಸೆಯನ್ನು ಪಟ್ಟರು ಅವರು. ನಮ್ಮಿಂದ ಸ್ಫೂರ್ತಿಯನ್ನು ಪಡೆದು ಅವರು ಆಸೆ ಪಟ್ಟು ನಿಮಗೂ ಕೂಡ ನಿಮ್ಮಲ್ಲಿ ಆ ಹಂಬಲವನ್ನು ತುಂಬಿಸ್ಬೇಕು, ನಿಮ್ಮಲ್ಲಿ ಮಯ ಮೌಲ್ಯವರ್ಧನೆ ಆಗಬೇಕು, ನಿಮ್ಮ ಶಾ ಈ ಶಾಲೆಯಲ್ಲಿ ಓದುವಂಥ ಮಕ್ಕಳು ಸ್ವಲ್ಪ ಮುನ್ಮುಂದಕ್ಕೆ ಹೆಚ್ಚಿನ ಸ್ಥಾನಕ್ಕೆ ಹೋಗಲಿ, ಈ ಶಾಲೆ ಅಭಿವೃದ್ಧಿ ಆಗಲಿ, ನಾನಿರುವಂಥ ಸಮಯದಲ್ಲಿ ಇಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳಾಗಲಿ ಅಂತ ಅವ್ರು ಆಸೆ ಪಟ್ಟಿದ್ರಿಂದ ಇವತ್ತು ಅವ್ರ ಮನಸ್ಸು ಮಾಡಿದ್ರಿಂದ ನಾವು ಬರೋದಕ್ಕೆ ಸಾಧ್ಯ ಆಯಿತು. ಎರಡನೇದು ವಿಚಾರ ಏನಪ್ಪ ಅಂತಂದರೆ, ನೀವು ವಚನಗಳನ್ನು ತುಂಬ ಚೆನ್ನಾಗಿ ಕಲ್ತಿದ್ದೀರಾ. ಒಂದು ಒಂದಿಬ್ಬರು ಎಲ್ಲೋ ಸ್ವಲ್ಪ ತಪ್ಪು ಮಾಡಿದ್ಬಿಟ್ರೆ ಚೆನ್ನಾಗಿ ವಚನಗಳನ್ನು ಹೇಳಿದ್ರಿ. ಆದರೆ ವಚನಗಳಂದ್ರೇನು? ವಚನ ಅಂದರೆ ಮಾತು ಅಂತ ಅರ್ಥ. ಹಿಂದಿನ ಕಾಲದಲ್ಲೆಲ್ಲ ಯಾರಾದರೂ ಏನಾದರೂ ಮಾತಾಡಿದ್ರೆ ಏನು ಮಾಡ್ತಾಯಿದ್ರು, ಅದನ್ನು ತಪ್ಪಿಸ್ತಾ ಇರಲಿಲ್ಲ. ಮಾತು ಕೊಟ್ಟ ಹಾಗೆ ಮಾತಿನಂತೆ ನಡೆ ನುಡಿ ಇರ್ತಾ ಇತ್ತು. ಈ ನಾವು ಇಲ್ಲಿ ಬಸವಣ್ಣನವ್ರದ್ದು ಹೇಳಿದ್ರಿ, ಅದೇ ರೀತಿ ಬೇರೆ ಬೇರೆ ವಿದ್ವಾಂಸರು ಕೂಡ ಇದ್ದಾರೆ. ವಚನ ಮೀನು ಬಸವಣ್ಣನವರಿದ್ದಾರೆ, ಅಕ್ಕ ಮಹಾದೇವಿ ಇದ್ದಾರೆ, ಮತ್ತೇನು ಸಿದ್ದರಾಮಯ್ಯ, ಹೀಗೆ ಅನೇಕ ವಚನಗಳನ್ನು ಬರೆದಿರುವಂಥ ಮಹಾನುಭಾವಿಗಳು ಇದ್ದಾರೆ. ಅವ್ರು ಯಾಕೆ ಈ ಕೆಲಸವನ್ನು ಮಾಡಿದ್ರು? ಎಷ್ಟೋ ಸಾವಿರಾರು ವರ್ಷಗಳಾದರೂ ಇವತ್ತು ನಾವು ಅವರನ್ನೆಲ್ಲ ಯಾಕೆ ಜ್ಞಾಪಕ ಇಟ್ಕೊಂಡಿದ್ದೀವಿ? ಅವರು ಹೇಳಿದಂತಹ ಮಾತುಗಳೇನಿದೆ, ವಚನಗಳು ಅಥವಾ ಮಾತುಗಳೇನಿದೆ, ಅದು ಯಾವ ಕಾಲಕ್ಕೂ ಕೂಡ ಮನುಷ್ಯ ಜನ್ಮಕ್ಕೆ, ಮನುಷ್ಯರಿಗೆ ಬೇಕಾಗಿರುವಂಥದ್ದು, ಅವಶ್ಯಕವಾಗಿ ಬೇಕು. ಒಂದು ಹೊತ್ತು ಊಟ ಇದ್ದಿದ್ರೂ ಪರವಾಗಿಲ್ಲ, ನಾವು ನಡೆ ನುಡಿನಲ್ಲಿ ಶುದ್ಧವಾಗಿರಬೇಕು, ಆಚಾರ ವಿಚಾರಗಳಲ್ಲಿ ಶುದ್ಧವಾಗಿರಬೇಕು, ನಾವು ಯಾವುದು ಬೇರೆಯವ್ರದನ್ನು ಕಳ್ತನ ಮಾಡಬಾರ್ದು, ನಮ್ಮದಲ್ಲದ ವಸ್ತುವನ್ನು ನಾವು ಪಡೀಬಾರ್ದು. ಆಮೇಲೆ ನೀವು ಅನೇಕ ವಚನಗಳನ್ನು ಹೇಳಿದ್ರಲ್ಲ ನೀವು, ಹೋಗ್ತಾನೆ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಿ, ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ಆ ದೇವರನ್ನ ನಂಬಿಕೊಂಡು ದೇವರು ನನಗೆ ಒಳ್ಳೆದಾರು ಮಾಡಲಿ, ಕೆಟ್ಟದ್ದಾರು ಮಾಡಲಿ, ಐಶ್ವರ್ಯನಾರು ಕೊಡಲಿ, ಐಶ್ವರ್ಯ ಕೊಡ್ದಲೇ ಇರಲಿ, ನನ್ನ ಕೆಲಸವನ್ನು ನಾನು ಮಾಡಿಕೊಂಡು ಪ್ರಾಮಾಣಿಕವಾಗಿ ನಡೀತೇನೆ. ಒಂದಲ್ಲ ಒಂದು ದಿವಸ ಆ ದೇವ್ರಿಗೂ ಏನಾಗತ್ತೆ, ನಮ್ಮಲ್ಲಿರುವಂಥ ಒಳ್ಳೆತನವನ್ನು ಕಂಡು ನಮಗೆ ಒಳ್ಳೆಯ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ ಅನ್ನೋದು ಈ ಪದ್ಯಗಳಲ್ಲಿ ಅಥವಾ ಈ ವಚನಗಳಲ್ಲಿ ತುಂಬ ಅರ್ಥ ಇದೆ. ಸಿರಿವಂತಿಕೆಗೆ ನೀನು ತಲೆಬಾಗಬೇಡ. ಇವತ್ತು ಶ್ರೀಮಂತರಾಗಿರ್ತೀರ, ಚಿನ್ನ ಒಡವೆ ಹಣ ಎಲ್ಲ ಇರುತ್ತೆ, ನಾಳೆ ಅದು ಹೋಗ್ಬೋದು. ಆದರೆ ನೀವು ಕಲಿತಂಥ ವಿದ್ಯೆ, ಕಲಿತಂಥ ಒಳ್ಳೆಯ ಗುಣಗಳು, ನಿಮ್ಮ ಶಿಕ್ಷಕರು ಕೊಡುವಂಥ ಮಾರ್ಗದರ್ಶನಗಳು ನಿಮಗೆ ದೊಡ್ಡವರಾಗ್ತಾ ಆಗ್ತಾ ಅದು ಜ್ಞಾಪಕಕ್ಕೆ ಬರುತ್ತೆ ಅಲ್ವಾ? ಆ ರೀತಿ ನಡಿಬೇಕು ಅನ್ನೋದು ನಿಮ್ಮಲ್ಲಿ ಛಲವಾಗಿದ್ದರೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಆಳವಾಗಿದ್ದರೆ ನೀವು ಯಾವತ್ತೂ ತಪ್ಪು ದಾರಿಗೆ ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಮೂರನೇದು, ನಿಮ್ಮ ವಚನಗಳಲ್ಲಿ ಏನಿದೆ, ಗುರಿ ಗುರು ಹಿರಿಯರನ್ನು ಗೌರವಿಸಬೇಕು. ಗುರು ಹಿರಿಯರಂದ್ರೆ ಯಾರು? ಮನೆಯಲ್ಲಿ ಮೊದಲು ಮನೆಯ ಮೊದಲ ಪಾಠಶಾಲೆ ತಂದೆ ತಾಯಿಯೇ ಗುರುಗಳು, ಹೌದ್ ತಾನೆ? ಅವ್ರಿಗೆ ಗೌರವ ಕೊಡಬೇಕು, ಅವರನ್ನು ಪ್ರೀತಿಸಬೇಕು, ಅವರಿಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಟ್ಟು ನೀವು ಶಾಲೆಗೆ ಬಂದು ಶಿಕ್ಷಣವನ್ನು ಕಲಿಬೇಕು. ನಿಮ್ಮ ಶಾಲೆಯಲ್ಲಿ ಹೇಳುವಂತಹ ಶಿಕ್ಷಕರಾಗಿರ್ಬೋದು, ಹೆಡ್ ಮಾಸ್ಟರ್ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಅವರ ಜೊತೆಗೆ ನೀವು ತುಂಬ ಸಮಾಧಾನದಿಂದ ನಡ್ಕೊಳ್ಬೇಕು, ಕೋಪ ಮಾಡ್ಕೊಳ್ಬಾರ್ದು. ಒಂದು ವಚನದಲ್ಲಿ ಬಂತಲ್ವಾ, ಅವನ ಕೋಪ ಅವನನ್ನೇ ಸುಟ್ಟು ಹಾಕತ್ತೆ, ಮನೆಯೊಳಗಣ ಕಿಚ್ಚು ಮನೆಯ ಸುಡದಲ್ಲದೆ ನೆರೆಮನೆಯ ಸುಡಬಲ್ಲದೆ. ನಮ್ಮ ಮನೆಯಲ್ಲಿ ನಾವು ಜಗಳ ಮಾಡ್ಕೊಂಡ್ರೆ, ನಮ್ಮ ಮನಸ್ಸಿನಲ್ಲಿ ಕೋಪ ಇಟ್ಕೊಂಡ್ರೆ, ಇನ್ನೊಬ್ರನ್ನ ದ್ವೇಷ ಮಾಡಿದ್ರೆ ಅದು ನಮ್ಮನ್ನೇ ಹಾಳು ಮಾಡುತ್ತೆ ಅನ್ನೋ ನೀತಿಯನ್ನ ಹೇಳುವಂಥದ್ದು, ಹೌದು ತಾನೆ ಅಲ್ವಾ? ನಮ್ಮ ಮನೆಯಲ್ಲಿ ಏನಾದರೂ ಸಣ್ಣದಾಗಿ ಬೆಂಕಿ ಹತ್ತಿದ್ರೆ ಏನಾಗುತ್ತೆ, ಅದು ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲೇ ಹತ್ಕೊಂಡು ಏನಾಗುತ್ತೆ, ಇಡೀ ಒಂದು ವಠಾರನೆ ಅಥವಾ ಇಡೀ ಒಂದು ಮನೆಯನ್ನು, ಅಕ್ಕಪಕ್ಕದ ಮನೆಗಳನ್ನು ಅದು ಆಮೇಲೆ ಸುಟ್ಟು ಹಾಕತ್ತೆ. ಹಾಗಾಗಿ ಮೊದಲು ನಾಶ ಆಗೋದು ಯಾರು? ನಾವು. ನಮ್ಮ ಗುಣಗಳಿಂದ ನಾವು ಅಭಿವೃದ್ಧಿ ಆಗಬೇಕು, ನಮ್ಮ ಒಳ್ಳೆತನದಿಂದ ನಾವು ಮುಂದೆ ಬರಬೇಕು, ಸರಿಯಾದ ಶಿಕ್ಷಣವನ್ನು ಪಡಿಬೇಕು, ಉಪಯೋಗ ಮಾಡ್ಕೊಳ್ಬೇಕು. ಈಗ ನಾವು ಅಲ್ಲಿಂದ ಬಂದಿದ್ದೀವಿ ಅಂದರೆ ಸುಮ್ಮನೆ ಬರಲಿಲ್ಲ, ಭಾಗ್ಯರಾಜ ಅವರ ಕಡೆಯಿಂದ ನಾವು ಬಂದ್ವಿ. ಯಾಕೆಂದರೆ ಭಾಗ್ಯರಾಜ ನಮ್ಮ ವಿದ್ಯಾರ್ಥಿ, ನಾವು ನೋಡಿದ್ವಿ, ಭಾಗ್ಯರಾಜ ಏನು ಅನ್ನೋದು ಗೊತ್ತು. ಅವರು ಎಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂಥವ್ರು ಹೇಳ್ಕೊಡುವಂಥ ವಿಚಾರಗಳನ್ನು ಕೂಡ ನೀವು ಮನದಟ್ಟು ಮಾಡಿಕೊಂಡು ಒಳ್ಳೆ ದಾರಿನಲ್ಲಿ ಹೋಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆಯೂ ಕೂಡ ಆಗಿದೆ. ನೋಡಿ, ಈಗಿನ ಕಾಲದಲ್ಲಿ ನಿಮಗೆ ತುಂಬ ಸವಲತ್ತುಗಳಿದೆ. ಆದರೆ ನಾವೆಲ್ಲ ಓದುವಾಗ, ನಾವೆಲ್ಲ ಚಿಕ್ಕವರಿರುವಾಗ ಈ ರೀತಿ ನಮಗಿರಲಿಲ್ಲ, ತುಂಬ ಕಷ್ಟ ಇತ್ತು. ನಮಗೆ ಊಟ ಬೇಕು ಅಂದರೆ ನಾವು ಬೇರೆಯವ್ರ ಮನೇಲಿ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಊಟ ಸಿಗ್ತಿತ್ತು. ಯಾಕೆ? ಆಗಿನ ಕಾಲದಲ್ಲಿ ಎಲ್ಲವೂ ಕೂಡ ಕೊರತೆ ಇತ್ತು. ಆದರೆ ಈ ವಚನಗಳ ಪ್ರಕಾರ ಜನರು ಏನೇ ಕಷ್ಟ ಬಂದರೂ ಕೂಡ ಸತ್ಯ ಬಿಡ್ತಾ ಇರಲಿಲ್ಲ, ಅವರು ನುಡಿದಂತೆ ನಡೀತಾ ಇದ್ರು, ಬೇರೆಯವರಿಗೆ ಸಹಾಯವನ್ನು ಮಾಡೋರು. ಅವ್ರ ಮನೇಲಿ ಒಂದು ಕೆ ಜಿ ಅಕ್ಕಿ ಇದೆ ಅಂದರೆ ಪಕ್ಕದ ಮನೇಲಿ ಏನಾದರೂ ಕಷ್ಟ ಇತ್ತು ಅಂದರೆ ಅದರಲ್ಲಿರೋ ಒಂದು ಪಾವು ಅಕ್ಕಿಯನ್ನು ಬೇರೆ ಅವ್ರಿಗೆ ಬೇರೆಯವ್ರಿಗೆ ಕೊಡ್ತಾ ಇದ್ರು ಅವರು. ಅವ್ರ ಮನೇಲಿ ಸ್ವಲ್ಪ ಊಟ ಇದೆ ಅಂದರೆ ಪಕ್ಕದ ಮನೆಯವರು ಅಥವಾ ಇನ್ಯಾರಾದರೂ ಹಸ್ದಿದ್ದಾರೆ ಅಥವಾ ದೂರದಿಂದ ಬಂದಿದ್ದಾರೆ ಅಂದರೆ ಅವ್ರ ಜೊತೆಗೆ ಅವರು ಹಂಚ್ಕೊಂಡು ಊಟ ಮಾಡ್ತಾ ಇದ್ರು. ಕಾಗೆಯೊಂದಗಳ ಕಡೆ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು. ಕೇಳಿದಿರಲ್ವಾ? ಕಾಗೆ ಏನು ಮಾಡುತ್ತೆ? ಕಾಗೆಗಳನ್ನು ನೋಡಿದಿರಲ್ಲ ನೀವು. ಏನಾದರೂ ಸ್ವಲ್ಪ ಅಲ್ಲಿ ಬಿದ್ದಿತ್ತು ಅಂದರೆ ಎಲ್ಲರನ್ನು ಕರೆದು ಕರೆದು ಕಾ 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 ಅಂತ ಕೂಗ್ಬಿಟ್ಟು ಕೂಗುತ್ತೆ ತಾನೆ?
Yes miss.
ಯಾಕೆ? ಎಲ್ಲರೂ ಬರಲಿ ಸೇರ್ಕೊಳ್ಳಿ ಅಂತ, ಎಲ್ಲರೂ ಬರಲಿ ಸೇರ್ಕೊಳ್ಳಿ, ಅವರು ಕೂಡ ತಮ್ಮ ಇಲ್ಲಿ ಸ್ವಲ್ಪ ಏನಿದೆ ಅದನ್ನು ಊಟ ಮಾಡಲಿ ಅಂತ. ಹಾಗೆ ನಾವು ಕೂಡ ಮನುಷ್ಯರಾದವ್ರು ಏನು ಮಾಡಬೇಕು? ಎಲ್ಲರ ಜೊತೆಗೂ ಸಹನೆಯಿಂದ ಇರಬೇಕು, ಹಂಚ್ಕೊಂಡು ಊಟ ಮಾಡಬೇಕು, ನಮ್ಮಲ್ಲಿರುವಂಥದ್ದು ಒಳ್ಳೆಯದನ್ನು ಬೇರೆಯವ್ರಿಗೆ ಹೇಳ್ಕೊಡ್ಬೇಕು, ಕಷ್ಟದಲ್ಲಿರೋರಿಗೆ ಸಹಾಯವನ್ನು ಮಾಡಬೇಕು, ಕಿತ್ತಾಟ ಮಾಡಬಾರ್ದು. ಮತ್ತು ಶಾಲೆಯಲ್ಲಿ ಏನಾದರೂ ಶಾಲೆಗೆ ಒಳ್ಳೆ ಹೆಸರು ತರದನೇ ಇರುವಂಥ ಕೆಲಸಗಳನ್ನು ನಾವು ಮಾಡಬಾರ್ದು. ಪರರ ಸ್ವತ್ತು ಹೇಳಿದ್ರಲ್ಲ ಈಗ ನೀವು, ಏನಾದ್ರೂ ಅಲ್ಲಿ ಬಿದ್ದಿದೆ, ಒಂದು ಚಿನ್ನ ಬಿದ್ದಿದ್ರು ಕೂಡ ಏನದು ನನ್ನದಲ್ಲ ಅಂದಾಗ ಅದನ್ನು ನಾನು ಮುಟ್ಟಬಾರದು, ಗೊತ್ತಾಯ್ತಾ? ಆ ರೀತಿಯ ವಚನ ಸಂಪತ್ತು ಇದೆ, ಯಾವ ಕಾಲಕ್ಕೂ ಕೂಡ ಅದು ಅಳೆದು ಹೋಗಿಲ್ಲ.
ಎತ್ಕೊಂಡ ಹೋಗಿ.
ಸಾವಿರಾರು ವರ್ಷಗಳಿಂದ ಇರುವಂಥದ್ದು ಅದು ಒಳ್ಳೆಯದಾಗಿರೋದ್ರಿಂದ, ಅದು ನಮ್ಮೆಲ್ಲರಿಗೂ ಉಪಯೋಗ ಆಗಿರೋದ್ರಿಂದ, ಚಿಕ್ಕ ಮಕ್ಕಳಿಗಂತೂ ಅತ್ಯವಶ್ಯಕವಾಗಿ ಬೇಕಾಗಿರೋದ್ರಿಂದ ಅದು ಈಗಲೂ ಕೂಡ ಜೀವಂತವಾಗಿದೆ. ನೀವೆಲ್ಲ ಕಲಿತಾ ಇದ್ದೀರಾ.
ಹ್ಮ್.
ಈಗ ಟಿ ವಿ ಯುಗ ಇದು, ಮೊಬೈಲ್ ಯುಗ ಇದು ಅಲ್ವಾ? ಟಿ ವಿನಲ್ಲಿ ನೋಡೋದು, ಮೊಬೈಲಲ್ಲಿ ನೋಡೋದು, ಬೇಡವಾದ ವಿಚಾರಗಳಿಗೆ ನಾವು ಸಮಯವನ್ನು ವ್ಯರ್ಥ ಮಾಡೋದು. ಈಗಿದ್ದಿದ್ದ ಸಮಯ ಇನ್ನೊಂದು ಕ್ಷಣಕ್ಕೆ ಅದು ಮತ್ತೆ ಬರಲ್ಲ, ಕಳೆದು ಹೋದಂಥ ಸಮಯ ಮತ್ತೆ ಬರಲ್ಲ ನಮಗೆ. ಆದ್ದರಿಂದ ನಾವೇನು ಮಾಡಬೇಕು? ಈ ನೀವೀಗ ಹೇಳಿದ್ರಲ್ಲ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡು, ಸಾಧ್ಯವಾದ ಕಡೆ ಒಳ್ಳೇದಿದ್ರೆ ಮೊಬೈಲಲ್ಲಾಗಲಿ ಟಿ ವಿನಲ್ಲಾಗಲಿ ಒಂದು ಸಮಯಕ್ಕೆ ನಿಮ್ಗೆ ದೊಡ್ಡವ್ರು ಹೇಳ್ತಾರೆ, ಇದನ್ನು ಮಾತ್ರ ನೋಡಬೇಕು, ಇಷ್ಟನ್ನು ಮಾತ್ರ ನೋಡಬೇಕು, ಅದನ್ನು ಮುಟ್ಟಬಾರ್ದು ಎಲ್ಲ ಹೇಳ್ತಾರಲ್ವ? ಆ ರೀತಿಯಾಗಿ ನೀವು ನಡ್ಕೊಂಡಾಗ ನೀವು ನಮ್ಮ ಹಾಗೆ ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ನಿಮಗೆ ಜ್ಞಾನ ಬರುತ್ತೆ. ಯಾವ್ದು ಸರಿ ಯಾವ್ದು ತಪ್ಪು, ಏನು ಮಾಡಬೇಕು, ಈ ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಡಬೇಕು. ನಮ್ಮಲ್ಲಿ ಎಷ್ಟೋ ಇದೆ, ಜಾಸ್ತಿ ಇದ್ರೆ ಏನು ಮಾಡ್ಬೇಕು ನಾವು? ಅದನ್ನು ನಾವೇ ಉಪಯೋಗ ಮಾಡ್ಕೊಳ್ಬಾರ್ದು. ಇವತ್ತು ನಾನಿಲ್ಲಿ ಬಂದಿದ್ದೀನಿ, ಇವರೆಲ್ಲ ಬಂದಿದ್ದಾರೆ ಅಂತಂದರೆ ಅವರು ಸುಮ್ಮನೆ ಬಂದಿದ್ದಾರಾ? ನಿಮ್ಮನ್ನೆಲ್ಲ ನೋಡೋದಕ್ಕೆ ಬಂದಿದ್ದಾರೆ, ಈ ಶಾಲೆಯನ್ನು ನೋಡೋದಕ್ಕೆ ಬಂದಿದ್ದಾರೆ. ನಾವು ಏನಾದರೂ ಒಳ್ಳೆ ಕೆಲಸವನ್ನು ಮಕ್ಕಳಿಗೆ ಮಾಡ್ಬೋದು, ಅವ್ರ ಮಾರ್ಗದರ್ಶನವನ್ನು ಕೊಡ್ಬೋದು. ಈಗ ನೀವು ನಿಮ್ಮ ಹಾಗೆ ಅನೇಕ ಶಾಲೆಗಳೆಲ್ಲ ಸೇರಿದ್ರೆ ಏನಾಯಿತು, ಅದೊಂದು ಸಮಾಜ, ಒಂದು ಪ್ರಪಂಚ, ಒಂದು ಕರ್ನಾಟಕ ಆಗತ್ತೆ, ಒಂದು ದೇಶ ಆಗತ್ತೆ. ಎಲ್ಲರೂ ಕೂಡ ಒಳ್ಳೆ ದಾರಿನಲ್ಲಿ ನಡೆಯೋದಕ್ಕೆ ಇದು ಮಾರ್ಗದರ್ಶನ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಾನಂತೂ ರೂಪು ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ದಂಪತಿಗಳಿಗೆ ತುಂಬ ಆಭಾರಿಯಾಗಿದ್ದೀನಿ. ಏಕೆಂದರೆ ನಮ್ಮಂಥವರು ಕೆಲಸವನ್ನು ಮಾಡೋದಕ್ಕೆ ಚಿಕ್ಕ ವಯಸ್ಸಿನಲ್ಲಿ ಅವರು ಅದನ್ನು ಅರ್ಥ ಮಾಡಿಕೊಂಡ್ರು. ಇಲ್ಲ, ನಾವು ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಬೇಕು ಅಂತಂದರೆ ನಮ್ಮ ಒಂದು ವ್ಯಾಪ್ತಿಯಲ್ಲಿ ಏನಿದೆ ವಚನಗಳನ್ನು ಪ್ರಸಾರ ಮಾಡೋಣ. ಶಾಲೆಯಲ್ಲಿ ಮಕ್ಕಳಿಗೂ ಗೊತ್ತಿರುತ್ತೆ, ಇದರಿಂದ ಯಾವ ಕಾಲಕ್ಕೂ ಕೂಡ ಇನ್ನೂ ಸಾವಿರ ವರ್ಷ ಆದರೂ ಕೂಡ ಅಥವಾ ಇಪ್ಪತ್ತೈದು ಸಾವಿರ ವರ್ಷಗಳಾದರೂ ಕೂಡ ಇದು ಮುಂದ್ಮುಂದಕ್ಕೆ ಹೋಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆಗೆ ಯಾರೋ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಇದನ್ನ, ಇದರಿಂದ ಮನುಕುಲಕ್ಕೆ ಮನುಷ್ಯರಿಗೆ ಒಳ್ಳೇದಾಗಿದೆ ಅನ್ನೋದನ್ನು ಜ್ಞಾಪಕ ಮಾಡ್ಕೊಳ್ತಾರೆ. ನಾವು ಮಾಡಬೇಕಾಗಿರೋದು ಇಷ್ಟೇನೆ. ಏನು ಕೊಟ್ಟರು ಇವತ್ತು ಕಡಿಮೆನೆ, ಊಟ ಮಾಡಿದ್ರೆ ಮುಗ್ದೋಗುತ್ತೆ. ಪುಸ್ತಕ ಪೆನ್ಸಿಲ್ ಕೊಟ್ಟರೆ ನೀವು ಅದನ್ನ ಬರಿತೀರಾ, ಆ ಜ್ಞಾನ ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಆಮೇಲೆ ನೀವು ಕಲ್ತಂಥ ವಿಚಾರಗಳೇನಾಗುತ್ತೆ, ನಿಮ್ಮ ಸಮಯಕ್ಕೆ ಅದು ಉಪಯೋಗಕ್ಕೆ ಬರುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಆದ್ದರಿಂದ ನೀವು ವಚನಗಳು ಅಂದರೆ ಅದೇನು ತುಂಬ ಕಡಿಮೆ ಅಂತದಲ್ಲ ಅಂತ ಅಂದ್ಕೊಳ್ಬಾರ್ದು ನಾವು. ಅದರಲ್ಲಿ ಅನೇಕ ಸತ್ವಗಳು ಅಡಕವಾಗಿದೆ. ನೀವು ದೊಡ್ಡವರಾಗ್ತಾ ಆಗ್ತಾ ಎಲ್ಲನೂ ನಾನೀಗ ನಿಮಗೆ ತಿಳ್ಸೋಕ್ಕಾಗಲ್ಲ. ನೀವು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಅದ್ರದ್ದು ಮಹತ್ವ ನಿಮಗೆ ಗೊತ್ತಾಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ತೀರಾ ನೀವು. ಆವಾಗ ಸರ್ನ ಬಂದು ಭೇಟಿ ಮಾಡ್ತೀರಾ, ನಮ್ಮ ಹಾಗಾಗಿರ್ತಾರೆ ಸರು, ಸರ್ ಭಾಗ್ಯರಾಜ್ ಸರ್ ನೀವು ಅವತ್ತೇನೋ ಕಾರ್ಯಕ್ರಮ ಮಾಡಿಸಿದ್ರಲ್ಲ, ಇಲ್ಲೊಬ್ರು ಕೆಂಪನೆ ಮೇಡಮ್ ಬಂದಿದ್ರಲ್ಲ, ಕೆಂಪು ಸೀರೆ ಉಟ್ಕೊಂಡಿದ್ರಲ್ಲ, ಆಮೇಲೆ ರೆಕಾರ್ಡ್ ಮಾಡಿದ್ರಲ್ಲ, ಇನ್ನೊಬ್ರು ಯಾರೋ ನಿವೃತ್ತಿ ಅಂತವ್ರು ಸ್ವಲ್ಪ ವಯಸ್ಸಾಗ್ಬಿಟ್ಟಿತ್ತಲ್ಲ ಸರ್ ಅವ್ರಿಗೆ, ಅವ್ರು ಮಾತಾಡಿದ್ರಲ್ಲ, ಇಬ್ರು ಮೇಡಮ್ಗಳಿದ್ರಲ್ಲ, ಇನ್ನೊಬ್ರು ಎಸ್ ಡಿ ಎಂ ಸಿ ಅವ್ರು ಇದ್ರಲ್ಲ ಅಂತ ಜ್ಞಾಪಿಸ್ಕೊಳ್ತೀರಾ ನೀವು ಅಲ್ವಾ? ಆ ನೆನಪನ್ನು ಯಾರೂ ಕೊಡೋಕ್ಕಾಗಲ್ಲ. ನಿಮ್ಮ ಮನಸ್ಸಿಗೆ ಬಂದಿದ್ದಂಥ ನೆನಪುಗಳನ್ನ ಎಷ್ಟು ದುಡ್ಡು ಕೊಟ್ಟರು ಕೊಂಡ್ಕೊಳಕ್ಕಾಗಲ್ಲ. ಆದ್ರಿಂದ ನೀವು ನೋಡಿ, ನಾವು ಪ್ರಾಥಮಿಕ ಶಾಲೆ ಅಂತಂದಾಗ ಈ ವಿದ್ಯಾರ್ಥಿಗಳು ಇನ್ನೂ ಚಿಕ್ಕ ಮಕ್ಕಳೇ ನನಗವರು, ಅವ್ರು ಓಡಾಡ್ತಾ ಇದ್ದಿದ್ದು, ಅವ್ರು ಮಾಡ್ತಾ ಇದ್ದಿದ್ದು, ಬರೀತಾ ಇದ್ದಿದ್ದು, ಆಮೇಲೆ ನಿಮ್ಮ ಭಾಗ್ಯರಾಜ್ ಸರ್ ಮಾಡ್ತಿದ್ದು ಪ್ರಾಕ್ಟಿಕಲ್ದು ಎಕ್ಸ್ಪೆರಿಮೆಂಟ್ಗಳು ಎಲ್ಲ ನನಗೆ ಮನಸ್ಸಿನಲ್ಲಿ ಖುಷಿ ಕೊಡುತ್ತೆ ಅದು ಜ್ಞಾಪಿಸ್ಕೊಂಡ್ರೆ. ನನಗೂ ಮೂರು ಜನ ಮೊಮ್ಮಕ್ಕಳಿದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ, ಎಲ್ಲರೂ ಒಳ್ಳೊಳ್ಳೆ ಜಾಗದಲ್ಲಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲ ಚೆನ್ನಾಗೇ ಇದ್ದಾರೆ. ನಾನು ಒಂದು ಸ್ಮರಣಾರ್ಥ ಮಾಡೋಣ ನಮ್ಮ ಮನೆಯಲ್ಲಿರುವಂಥ ಕುಟುಂಬ ವರ್ಗದವರ ಬಗ್ಗೆ. ಇಲ್ಲ, ಇರಲಿ, ನಮ್ಮ ಯಜಮಾನರ ಬಗ್ಗೆ ಏನೋ ಒಂದು ಕೆಲಸ ಮಾಡಬೇಕು ಅಂತ ನಾನು ಒಂದು ನಿಮಿಷ ಆಫ್ ಮಾಡೋದು. ನಮ್ಮನೆ ಮನೆತನಕ್ಕೆ ಸಂಬಂಧಪಟ್ಟಂಥ ದೊಡ್ಡವರ ಹೆಸರಿನಲ್ಲಿ ಅವ್ರ ಜ್ಞಾಪಕಕ್ಕೆ ನಾನು ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು ಮಾಡ್ತಾ ಇದ್ದೀವಿ. ಆದರೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡಬೇಕು. ನಾವು ಅವ್ರು ಹಾಕಿ ಕೊಟ್ಟಂಥ ದಾರಿದೀಪ ನಮಗಿರುತ್ತೆ. ಈಗ ನನಗೂ ದೊಡ್ಡವರಿದ್ದಾರೆ ತಾನೇ, ನಿಮಗೆ ನಿಮ್ಮ ತಂದೆ ತಾಯಿ ದೊಡ್ಡವರಿದ್ದಾಗೆ ನಾನು ಇಷ್ಟು ದೊಡ್ಡವಳಾದರೂ ನನಗೂ ಇನ್ನು ನನಗಿಂತ ದೊಡ್ಡವರಿದ್ದಾರೆ ಮನೆಯಲ್ಲಿದ್ದರು. ಅವರೆಲ್ಲ ಹಾಕಿಕೊಟ್ಟಂಥ ಮಾರ್ಗದರ್ಶನವನ್ನು ನಾನು ಯಾವ ಕಾಲಕ್ಕೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನನಗೆ ಬೇಕಾದಂಥ ಸಮಯದಲ್ಲಿ ನೆರಳು ಸಿಕ್ಕಿದೆ, ನನ್ನ ಜೀವನ ಕೊಟ್ಟಿದ್ದಾರೆ, ನನ್ನ ಜೀವನವನ್ನು ರೂಪಿಸಿದ್ದಾರೆ. ಇವತ್ತಿನ ದಿವಸ ನಾನು ಇಬ್ಬರು ಮಕ್ಕಳು ಮೊಮ್ಮಕ್ಕಳನ್ನೆಲ್ಲನೂ ಉತ್ತಮ ದಾರಿಯಲ್ಲಿ ತರ ತರೋದಕ್ಕೆ ಅವರ ಸಹಕಾರಗಳು ನನಗೆ ತುಂಬ ಇದೆ. ನಮ್ಮ ಮಾವನವರು ಮೇ ರಾಜೇಶ್ವರಯ್ಯ ಅಂಥೇಳಿ ಅವ್ರು ಪಟ್ಟಂತಹ ಶ್ರಮ ನನಗೆ ಕಣ್ಣು ಮುಂದೆ ಒಂದೊಂದು ಇಂಚು ಇಂಚು ಕೂಡ ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಅವರ ನೆರಳಿನಲ್ಲಿ ಕಲ ಬೆಳೆದಂಥ ನನ್ನ ಯಜಮಾನರು ಶಿವಪ್ರಸಾದ್ ತೀರ್ಥಮಠ ಅಂತ, ಮತ್ತು ನಾವೆಲ್ಲರೂ ಕೂಡ ಸಂಪೂರ್ಣವಾದ ಜೀವನವನ್ನು ನಡೆಸಿದ್ದೀವಿ. ನಾವಿವಾಗ ನಿಮ್ಮಂಥ ಮಕ್ಕಳಿಗೆ ಒಳ್ಳೆಯ ಮಾರ್ಗದರ್ಶನ, ನಿಮಗೇನು ಬೇಡ, ಈಗ ನಾನು ದುಡ್ಡು ಕೊಟ್ಟರೂ ಹೊರಟೋಗುತ್ತೆ, ಆದರೆ ನಾವು ಹೇಳಿದಂಥ ಕೆಲವು ಮಾರ್ಗದರ್ಶನಗಳು ನಿಮ್ಮ ಮನಸ್ಸಿನಲ್ಲಿ ಉಳಿಲಿ ಅನ್ನೋದು ನಮ್ಮ ಅಭಿಲಾಷೆ. ನೀವು ಉತ್ತಮ ಪ್ರಜೆಗಳಾಗಬೇಕು. ನಾವು ಕೂಡ ನಮ್ಮ ಮನೆಯಲ್ಲಿರುವಂಥವ್ರನ್ನೆಲ್ಲರನ್ನೂ ಸಾಧ್ಯವಾದಷ್ಟು ಉತ್ತಮ ಪ್ರಜೆಗಳಾಗಿ ಹಾಕಿ ಮಾರ್ಪಾಟನ್ನು ಮಾಡಿ ಅವ್ರಿಗೊಂದು ಸ್ಥಾನಮಾನವನ್ನು ಕೊಟ್ಟು ಈಗ ನಾವು ಹೊರಗಡೆ ಬರ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲೂ ಕೂಡ ಇದು ಈ ಎಚ್ಚರಿಕೆಯ ಪ್ರಜ್ಞೆ ಮೂಡಲಿ, ವಚನಗಳ ಸಾರ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಮನೆಗಳಲ್ಲಿ ಅಂತ ದೀಪ ದಾರಿ ದೀಪ ಆಗಲಿ, ಕುಮಾರಸ್ವಾಮಿ ದಂಪತಿಗಳನ್ನು ನೀವು ನೆನೆಸ್ಕೊಳ್ಳೋ ಹಾಗಾಗಲಿ. ಇವತ್ತು ನಾವು ಇರ್ತೀವೋ ಇರೋಲ್ವೋ ಗೊತ್ತಿಲ್ಲ, ಮುಂದಕ್ಕೆ ಕಾಲ ಕಾಲಾಂತರಕ್ಕೆ ಈ ಜ್ಞಾನ ಅನ್ನೋದು ಬೆಳೀತಾ ಹೋಗಲಿ, ನೀವು ನೂರಾರು ಜನಕ್ಕೆ ಅದನ್ನು ಹೇಳ್ಕೊಡಿ ಅನ್ನೋ ಅಭಿಲಾಷೆ ನನ್ನದು. ಕಾಯಕಕ್ಕೆ ಸಂಬಂಧಪಟ್ಟಂಗೆ ಒಂದೇ ಒಂದು ವಿಚಾರವನ್ನು ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಒಬ್ಬ ವ್ಯಕ್ತಿ ಇದ್ದ, ಅವನು ಯಾವಾಗಲೂ ಕೂಡ, ಇಲ್ಲಿ ಕೇಳಿಸ್ಕೊ, ಯಾವಾಗಲೂ ಕೂಡ ನನ್ನ ಹತ್ರ ಏನು ಇಲ್ಲ ಏನು ಇಲ್ಲ ಅಂತ ಕೊರಗ್ತಾನೆ ಇರ್ತಾನೆ. ಆದರೆ ನೋಡೋದಕ್ಕೆ ನಿಮ್ಮ ಭಾಗ್ಯರಾಜ್ ಸರ್ ಥರ ಇದ್ದ ಆ ವ್ಯಕ್ತಿ. ಯಾರ ಥರ? ಭಾಗ್ಯರಾಜ್ ಸರ್ ಥರ, ಹೆಡ್ ಮಾಸ್ಟರ್ ಥರ. ಆದರೆ ಅವನು ಕೊರ ಕೊರ ಕೊರಗು ಏನಂತ, ನನ್ನ ಹತ್ರ ಏನೂ ಇಲ್ಲ ಅಂತ. ಯಾವಾಗಲೂ ಈ ಹುಡುಗ ಹೀಗೆ ಇರ್ತಾನಲ್ಲ, ತಾಳು ಈತನನ್ನು ಪರೀಕ್ಷೆ ಮಾಡಬೇಕು ಅಂತ ದೇವರು ವೇಷ ಮರೆಸ್ಕೊಂಡು ಬರ್ತಾನಂತೆ. ಬಂದು, ನೋಡಯ್ಯ, ನಾನು ತುಂಬ ಹಣ್ಣು ಮುದ್ಕಾಗ್ಬಿಟ್ಟಿದ್ದೀನಿ, ನನ್ ಒಂದು ಕಾಲು ಕೂಡ ನಡೆಯಕ್ಕೆ ಬರ್ತಾ ಇಲ್ಲ, ನನ್ನ ಕೈಯಲ್ಲೂ ಶಕ್ತಿ ಇಲ್ಲ ಕಣಯ್ಯ, ನೀನಾದರೆ ತುಂಬ ಚಿಕ್ಕವನು, ನನಗೇನಾದರೂ ಕೊಡು ಅಂತನಂತೆ. ಏ ಆತ ಸೋಂಬೇರಿ ಅಲ್ಲ ಆ ವ್ಯಕ್ತಿ, ಇವರಲ್ಲ ಆ ವ್ಯಕ್ತಿ ತುಂಬ ಸೋಂಬೇರಿ ಅಲ್ಲ, ಅದಕ್ಕೆ ನನ್ನ ಹತ್ರನೇ ಏನಿಲ್ಲ, ನಾನು ಕೂತಿದ್ದೀನಿ, ನನಗೆ ಯಾರಾದ್ರು ಏನಾದ್ರು ಕೊಡ್ತಾರೆ ಅಂತ ಅಂತಾನೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಅದೇ ದೇವರು ವೇಷ ಮರೆಸ್ಕೊಂಡು ಬಂದು, ನೋಡಯ್ಯ, ನನ್ನ ಎಡಗಾಲು ಕೂಡ ನಡೆಯಕ್ಕೆ ಬರ್ತಾ ಇಲ್ಲ, ನನ್ನ ಎಡಗೈನಲ್ಲೂ ಶಕ್ತಿ ಇಲ್ಲ, ಇಡೀ ನನ್ನ ದೇಹದಲ್ಲಿ ಶಕ್ತಿನೇ ಇಲ್ಲ, ಕಣ್ಣು ಕೂಡ ಸರಿಯಾಗಿ ಕಾಣಿಸ್ತಾ ಇಲ್ಲ, ನನಗೆ ಮರು ಉಂಟಾಗ್ಬಿಟ್ಟಿದೆ, ನನಗೇನಾದ್ರು ಕೊಡಯ್ಯ ಅಂತ ಅವರನ್ನೇ ಬಂದು ಕೇಳ್ತಾನಂತೆ. ಆಗ ಆ ವ್ಯಕ್ತಿ, ಇಲ್ಲ ಕಣಯ್ಯ, ನಾನೇ ಏನು ಇಲ್ದಾನೆ ಕೂತಿದ್ದೀನಿ, ಪ್ರತಿ ಸಲ ಬಂದು ನನ್ನನ್ನೇ ಕೇಳ್ತೀಯಲ್ಲ ನೀನು, ಇಷ್ಟು ಜನ ಇದ್ದಾರೆ ಹೋಗು ಅಂತ ಬೈತಾನಂತೆ. ಆಗ ಆ ವ್ಯಕ್ತಿ ಅಲ್ಲೇ ಸುಮ್ಮನೆ ಇದ್ದು ಸ್ವಲ್ಪ ಹೊತ್ತಾದ್ಮೇಲೆ, ನೋಡು ಒಂದು ಕೆಲಸ ಮಾಡು, ನನಗೆ ತುಂಬ ಹುಮ್ಮಸ್ಸಿದೆ, ಕೆಲಸ ಮಾಡಬೇಕು ಅನ್ನೋದು ಸ್ಫೂರ್ತಿ ಬಂದ್ಬಿಟ್ಟಿದೆ, ಈಗ ನಿಂದು ಒಂದು ಕಾಲನ್ನು ಕೊಡು ಹೋಗಲಿ, ನಾನು ಕೆಲಸ ಮಾಡಿ ನಿನಗೆ ತಂದು ಕೊಡ್ತೀನಿ ಅಂತನಂತೆ. ಅದಕ್ಕೆ ಆತ ಒಪ್ಪಲ್ಲಂತೆ, ಅದೇ ಕೊಡೋಕ್ಕೆ ಸಾಧ್ಯ ನನ್ನ ಕಾಲನ್ನು ಕೊಡಲ್ಲ ಅಂತನಂತೆ. ಹಾಗಾದ್ರೆ ನಿಂದು ಒಂದು ಕೈ ಕೊಡು ಅಂತ ಕೇಳ್ತಾನಂತೆ. ಆ ಕೈ ಕೊಟ್ಟರೆ ನಾನೇನು ಮಾಡಲಿ, ನನ್ನ ಕೈ ಮತ್ತೆ ಬರುತ್ತಾ? ಇಲ್ಲಪ್ಪ ನಾನು ಕೊಡಲ್ಲ ಅಂತನಂತೆ. ನಿನ್ನ ಬಲಗೈಯಲ್ಲಿರುವಂಥ ಈ ಮುಂಗೈಯನ್ನು ಒಂದು ಬೆರಳನ್ನು ಕೊಡು ಸಾಕು ಅಂತ ಕೇಳ್ತಾನಂತೆ. ನಾನು ಏನಾದರೂ ಮಾಡಿ ನಿನಗೆ ಎಲ್ಲಾದರೂ ಕೇಳಿ ಮಾಡಿ ದುಡಿದು ಮಾಡಿ ನಿನಗೆ ಎಷ್ಟು ಲಕ್ಷ ಬೇಕೋ ಆ ದುಡ್ಡನ್ನು ಕೊಡ್ತೀನಿ, ಒಂದು ಬೆರಳು ಕೊಡು ಅಂತನಂತೆ. ಓ, ನೀನು ಲಕ್ಷ ಕೊಟ್ಬಿಟ್ರೆ ನನಗೆ ಇದು ಬೆರಳು ಬರುತ್ತಾ? ಅದೂ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತನಂತೆ. ಆಗ ಹೇಳ್ತಾನಂತೆ, ವೇಷ ಮರೆಸ್ಕೊಂಡು ಬಂದಿದ್ದಂಥ ದೇವರು, ನಿನಗೆ ಎಷ್ಟು ಒಳ್ಳೆ ದೇಹವನ್ನು ಕೊಟ್ಟಿದ್ದೀನಿ ನಾನು, ಕಣ್ಣು ಕಿವಿ ಮೂಗು ಕಾಲು ಕೈ ಎಲ್ಲನೂ ಚೆನ್ನಾಗಿದೆ, ವಯಸ್ಸಿದೆ ನಿನಗೆ, ನೀನು ದುಡಿಯುವಂಥ ಶಕ್ತಿ ಇದೆ, ನಮ್ಮಂಥವ್ರು ನಿನಗೆಲ್ಲರಿಗೂ ಸಹಾಯ ಮಾಡುವಂಥದ್ದು ನೀನು ಮನಸ್ಸು ಮಾಡಬೇಕು ಅಷ್ಟೇನೆ. ಈ ರೀತಿ ಸೋಂಬೇರಿಯಾಗಿ ಕೆಲಸ ಮಾಡ್ದಾನೆ ಕೂತ್ಕೊಂಡ್ರೆ ನಿನಗೇನಾದರೂ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಕೇಳ್ತಾನಂತೆ. ಆಗ ಅವನ ತಲೆಗೆ ಸ್ವಲ್ಪ ಹೇಳೋರು ಬೇಕಲ್ವಾ, ಕೆಲವು ಸಲ ನಮಗೆ ಹೇಳಿದಾಗ ಮನಸ್ಸಿಗೆ ಹೋಗುತ್ತಂತೆ, ಹೌದು ನಾನು ಮಾಡ್ತಿರೋ ತಪ್ಪು ಅಂತೇಳಿ ಅವನಿಂದ ಸೋಂಬೇರಿತನವನ್ನು ಬಿಟ್ಬಿಟ್ಟು ಕಾಯಕವೇ ಕೈಲಾಸ, ಅಂದರೆ ಕೆಲಸ ಮಾಡಬೇಕು, ನಾನು ಸಂಪಾದನೆ ಮಾಡಬೇಕು, ಅದರಿಂದ ಊಟ ಮಾಡಬೇಕು. ನಾನು ಬೆವರು ಸುರಿಸಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಜೀವನ ಚೆನ್ನಾಗಿರುತ್ತೆ, ಬೇರೆಯವ್ರಿಗೂ ಸಹಾಯ ಮಾಡ್ಬೋದು ಅನ್ನೋ ನೀತಿನಾದ ಅವತ್ತು ಅವತ್ತಿಂದ ಒಳ್ಳೆ ವ್ಯಕ್ತಿ ಆಗ್ತಾನಂತೆ. ಅಲ್ಲ, ಗೊತ್ತಾಯ್ತಲ್ವಾ ಎಲ್ರಿಗೂ? ನಾವು ನಮ್ಮ ಕೆಲಸವನ್ನು ಸರಿಯಾಗಿ ಮಾಡ್ಕೊಂಡು ಹೋಗಬೇಕು. ಶಾಲೆನಲ್ಲಾಗಲಿ, ಮನೆಯಲ್ಲಾಗಲಿ, ತಂದೆ ತಾಯಿಗಳಿಗಾಗಲಿ, ಬೇರೆ ಕಡೆ ಹೋದ ಕಡೆ ಆಗಲಿ, ನಮ್ಮದೊಂದು ಕೆಲಸ ಪ್ರತಿಯೊಬ್ಬರಿಗೂ ಇರುತ್ತೆ. ನಮ್ಮ ಕೈಲಾದಂಥ ಕೆಲಸವನ್ನು ನಾವು ಮಾಡಲೇಬೇಕು. ಹಾಗೆ ಕೂತ್ಕೊಂಡು ನಾವು ತಿನ್ನಬಾರ್ದು, ಊಟ ಮಾಡಬಾರ್ದು. ಅರ್ಥ ಆಯ್ತಲ್ಲ ಎಲ್ರಿಗೂ? ಹಾಂ, ವಚನಗಳನ್ನೆಲ್ಲ ಇನ್ನೊಂದ್ಸಲ ನೀವು ಇನ್ನೊಂದು ಮುಂದಿನ ಮುಂದಿನ ವರ್ಷನೂ ಮತ್ತೆ ಬರ್ತೀವಿ ನಾವು. ಅವಾಗ ಅರ್ಥ ತಿಳ್ಕೊಂಡು ಬೇರೆ ಬೇರೆ ವಚನಗಳನ್ನು ನೀವು ಕಲ್ತಿರಿ. ಹಾಂ, ಆಗ್ಬೋದಾ? ಹಾಂ, ಎಲ್ರಿಗೂ ಹಾಂ ಎಲ್ರಿಗೂ ಒಳ್ಳೇದಾಗಲಿ. ದೇವರು ನಿಮಗೆಲ್ಲ ಇನ್ನೂ ಶಕ್ತಿಯನ್ನು ಚೆನ್ನಾಗಿ ಕೊಡಲಿ, ಬುದ್ಧಿಶಕ್ತಿ ಹೆಚ್ಚಾಗಲಿ. ಈ ಸರ್ ಇದ್ದಾರೆ, ಅವರಿಂದ ನೀವು ಚೆನ್ನಾಗಿ ಇನ್ನೂ ಕಲೀರಿ. ಇವರೆಲ್ಲರ ಮಾರ್ಗದರ್ಶನದಲ್ಲಿ ನೀವು ಉತ್ತಮ ಪ್ರಜೆಗಳಾಗಿ ಅನ್ನೋದು ನಮ್ಮ ಆಶೆ. ಜೈ ಹಿಂದ್, ಜೈ ಕರ್ನಾಟಕ.